ಹಾಯ್ ಫ್ರೆಂಡ್ಸ್, ಇವತ್ತು home made kesar badam kulfi ಹೇಗೆ ಮಾಡೋದಂತ ನೋಡೋಣ. ಮನೇಲೇ ಈಸಿಯಾಗಿ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು 1 ಬೌಲು ಶುಗರು, 1 ಬೌಲು ಮಿಲ್ಕ್ ಪೌಡರು, ಒಂದು 20 ಬಾದಾಮು, ಹಾಗೆ 1 ಕಪ್ ಮಿಲ್ಕ್ ತೊಗೊಂಡಿದ್ದೀನಿ ಹಾಲನ್ನ. ಈಗ ಕಾಯೋಕೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ನೆನೆಸಿ ಬಿಡಿಸಿರೋ ಅಂಥ ಬಾದಾಮನ್ನ ಹಾಕಿ ರುಬ್ಬಿ ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ಒಂದು 2-3 ಸ್ಪೂನು ಕಂಡೆನ್ಸ್ ಮಿಲ್ಕ್ ಹಾಕಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಹಾಲೆಲ್ಲ ಹಿಂಗೆ ತಿಕ್ಕಾಗಿ ಬರಬೇಕಿದು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಹೀಗೆಲ್ಲ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊಂಡಾದಮೇಲೆ ಅದಕ್ಕೆ 1 ಬೌಲು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಏಲಕ್ಕಿ ಪುಡಿನೂ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಕುದಿಸ್ಕೋಬೇಕು. ಇವಾಗ ಇದಕ್ಕೆ ಕೇಸರಿ ಮಿಕ್ಸ್ ಮಾಡಿರೋ ಅಂಥ ಹಾಲನ್ನ ಹಾಕ್ತಾಯಿದ್ದೀನಿ. ಕೇಸರಿ ಇಲ್ಲ ಅಂದರೆ ಕೇಸರಿ ಫುಡ್ ಕಲರ್ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡಿ. ಇವಾಗ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೋಬೇಕು. ಈಗ ನೋಡಿ ತಿಕ್ಕಾಗಿ ಬಂದಿದೆ ಇದನ್ನು. ಈ ಕನ್ಸಿಸ್ಟೆನ್ಸಿಲಿ ಬಂದರೆ ಸಾಕು. ಇವಾಗ ಇದಾಗಿದೆ. ಇದನ್ನು ಮೌಲ್ಡಿಗೆ ಹಾಕಬೇಕು. ತಣ್ಣಗಾದ್ಮೇಲೆ ಮೌಲ್ಡಿಗೆ ಹಾಕಿ ಫ್ರೀಝರಲ್ಲಿ ಒಂದು 5-6 ಗಂಟೆ ಇಡಬೇಕಾಗತ್ತೆ ಇದನ್ನು. ಈಗ ಎಲ್ಲ ಮೌಲ್ಡಿಗೂ ಹಾಕಿದ್ದಾಯಿತು. ಇನ್ನು ಸ್ವಲ್ಪ ಮಿಕ್ಕಿರೋದನ್ನ ಗ್ಲಾಸ್ ಲೋಟಕ್ಕೆ ಹಾಕ್ತಾಯಿದ್ದೀನಿ. ಅಥವಾ ಗಾಜಿನ ಲೋಟಗಳಿದ್ದರೆ ಅದಕ್ಕೆ ಬೇಕಾದರೂ ಹಾಕ್ಬೋದು, ಇಲ್ಲ ಸ್ಟೀಲ್ ಗ್ಲಾಸ್ಗಳಿದ್ದರೆ ಅದಕ್ಕೆ ಬೇಕಾದರೂ ಹಾಕ್ಬೋದು. ಹಾಕಿ ಈ ಥರ ಯಾವ್ದಾದ್ರು ಒಂದು ಕಡ್ಡಿ ಇರುತ್ತಲ್ಲ, ಅದನ್ನು ಅದಕ್ಕೆ ಹಾಕಿ ಫ್ರೀಝರ್ಗಿಟ್ಟು ಒಂದು 5-6 ಗಂಟೆ ಬಿಡಬೇಕು. ಈಗ ಮಿಕ್ಕಿರೋದನ್ನು ಇದನ್ನು ಗ್ಲಾಸ್ ಲೋಟಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಒಂದು 2 ಕಡ್ಡಿಗಳು ಹಾಕ್ತಾಯಿದ್ದೀನಿ ಈಗ. ಇವಾಗ ಇಟ್ಟು ಇದನ್ನು ತೆಗೆದಾದ್ಮೇಲೆ ಒಂದು ಬೌಲಲ್ಲಿ ನೀರಿಟ್ಟು ಅದಕ್ಕೆ ಡಿಪ್ ಮಾಡಬೇಕು. 1 ನಿಮಿಷ ಅದನ್ನು ತಣ್ಣೀರಲ್ಲಿ ಇಟ್ಟು ಡಿಪ್ ಮಾಡಿದ್ಮೇಲೆ ತೆಗೆದ್ರೆ ನೀಟಾಗಿ ಬರುತ್ತೆ ಇದು ಕುಲ್ಫಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಕುಲ್ಫಿನ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. Thank you.